CherriLearn YouTube channel ಪ್ರಸ್ತುತಪಡಿಸುವ ಯುಕೆ ಪೈ Ullasanna Puttur ಇವರ ಕಿರುಪರಿಚಯ. ರಾಜ್ಯದಾದ್ಯಂತ ಉಲ್ಲಾಸಣ್ಣನೆಂದೇ ಗುರುತಿಸಿಕೊಂಡಿರುವ ಯುಕೆ ಪೈ ವಿಜ್ಞಾನ ಪದವೀಧರರಾಗಿದ್ದು, ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸಿ ಸುಸಂಸ್ಕೃತ ನಾಗರಿಕರನ್ನಾಗಿ ಮಾಡುವ ಸಲುವಾಗಿ ಇಡೀ ತಮ್ಮ ಜೀವಮಾನವನ್ನು ಮಕ್ಕಳಿಗಾಗಿ ಮುಡಿಪಾಗಿಟ್ಟು ಕಳೆದ 3 ದಶಕಗಳಿಂದ ದುಡಿಯುತ್ತಿದ್ದಾರೆ.
ಸಣ್ಣ ಕಿವಿ, ದೊಡ್ಡ ಕಿವಿ, ಕಿವಿ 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 ಕಿವಿ.
ಇವರ ಅಪರೂಪದ ಈ ಸೇವೆ ಉಚಿತ. ಮಕ್ಕಳಿಗೆ ಆಟದ ಮೂಲಕ ಪಾಠ ಕಲಿಸ್ತಾ ಇವರು ತಿಳಿದಿರುವ ಭಾಷೆಯ ಅಕ್ಷರ ಸಂಖ್ಯೆಗಳಲ್ಲಿ ಚಿತ್ರರಚನೆ, ಚಿತ್ರಾಕ್ಷರ ಪದಬಂಧ ಮೊದಲಾದ ಅನೇಕ ನವೀನ ಪ್ರಯೋಗಗಳನ್ನು ಮಾಡಿರುವವರಲ್ಲಿ ಇವರು ಮೊದಲಿಗರು. ಮಕ್ಕಳ ಚಿಂತನಾಶಕ್ತಿ ಹೆಚ್ಚಿಸುವ ಅಕ್ಷರ ಸಂಖ್ಯೆಯ ಒಗಟುಗಳ ಹಾಡುಗಳು ಎಲ್ಲವೂ ಶಿಕ್ಷಣ ಕ್ಷೇತ್ರಕ್ಕೆ ಅದ್ಭುತ ಕೊಡುಗೆಗಳಾಗಿವೆ. ಇವರ ವಿಶೇಷ ಸೇವೆಯನ್ನು ಗುರುತಿಸಿ ಬಿಜಾಪುರದ ಮಕ್ಕಳ ಲೋಕ ಮತ್ತು ಪಂಚಾಕ್ಷರಿ ಪ್ರತಿಷ್ಠಾನದ ಪುಟಾಣಿ ರತ್ನ ರಾಜ್ಯ ಪ್ರಶಸ್ತಿ 2006, ಧಾರವಾಡದ ಚಿಲಿಪಿಲಿ ಪ್ರಕಾಶನದ ಶಿಕ್ಷಣ ಸಿರಿ ರಾಜ್ಯ ಪ್ರಶಸ್ತಿ 2008, ಬೆಂಗಳೂರಿನ ಕಾಶಿ ಶೇಷ ಶಾಸ್ತ್ರಿ ಟ್ರಸ್ಟ್ ಆದರ್ಶ ಶಿಕ್ಷಕ ಪ್ರಶಸ್ತಿ 2009, ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲಿ ಜೀವಮಾನದ ಸಾಧನೆಯನ್ನು ಪರಿಗಣಿಸಿ karnataka ಸರ್ಕಾರದ ಬಾಲ ವಿಕಾಸ ಅಕಾಡೆಮಿಯ ಗೌರವ ಪ್ರಶಸ್ತಿ 2013-14ನೇ ಸಾಲಿನ sir M Visvesvaraya engineering trust Bengaluru Visvesvaraya ರಾಜ್ಯ ಸಾಹಿತ್ಯ ಪ್ರಶಸ್ತಿ 2016, ಗಣನೀಯ ಸಮಾಜ ಸೇವೆಗಾಗಿ ಶ್ರೀನಿವಾಸ ಕಾಲೇಜು ಮಂಗಳೂರು ಶಾಮರಾವ್ ಸಮಾಜ ಸೇವಾ ಪ್ರಶಸ್ತಿ 2018 ಮತ್ತು ತುಳು ಮಕ್ಕಳ ಸಾಹಿತ್ಯದ ಜೀವಮಾನದ ಸಾಧನೆಗೆ ತುಳು ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ 2021 ನೀಡಿ ಪುರಸ್ಕರಿಸಿವೆ. ಕಳೆದ 4 ದಶಕಗಳಿಂದ ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲಿ ದುಡಿಯುತ್ತಿದ್ದು, ಈವರೆಗೆ ತುಳು, kannada, ಕೊಂಕಣಿ, ಇಂಗ್ಲಿಷ್ ಭಾಷೆ ಸೇರಿ ಒಟ್ಟು 180 ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಲಕ್ಷಾಂತರ ಪ್ರತಿಗಳನ್ನು ರಾಜ್ಯದಾದ್ಯಂತ ಮಕ್ಕಳಿಗೆ ಉಚಿತವಾಗಿ ಹಂಚಿ ಸಾಹಿತ್ಯಾಸಕ್ತಿ, ದೇಶಭಕ್ತಿ, ಮಾತೃಪ್ರೇಮ, ಭಾಷಾಭಿಮಾನ ಮೂಡಿಸಲು ಶ್ರಮಿಸಿದ್ದಾರೆ.
ಕೋಮಸ್ತು.
ಯುಕೆ ಪೈ Ullasanna Puttur ಇವರ ದಾಖಲೆ ಮಾಡಿದ ಸಾಧನೆಗಳು. ಶಿಕ್ಷಣ ಇಲಾಖೆಯು ಪ್ರಾಥಮಿಕ ಶಾಲೆಗಳಲ್ಲಿ ನಲಿಕಲಿ ಯೋಜನೆಯನ್ನು ಜಾರಿಗೆ ತಂದಿರುವ 10 ವರ್ಷಗಳ ಹಿಂದೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹಲವಾರು ಶಾಲೆಗಳಲ್ಲಿ ಹಾಡಿ ಕುಣಿ ಕಲಿ ಎಂಬ ಪ್ರಯೋಗವನ್ನು ಯಶಸ್ವಿಯಾಗಿ ನಡೆಸ್ತಾ ಶಿಶು ಶಿಕ್ಷಣಕ್ಕೆ ಹೊಸ ರೂಪ ಕೊಟ್ಟ ಶಿಕ್ಷಕನಲ್ಲದ ಶಿಕ್ಷಕ, ಶಿಕ್ಷಣ ತಜ್ಞ. ಕಳೆದ 3 ದಶಕಗಳಿಂದ ಜಿಲ್ಲೆಯಾದ್ಯಂತ ಸಂಚರಿಸಿ ವಾರ್ಷಿಕ 100ಕ್ಕೂ ಮಿಕ್ಕಿ ಶಾಲೆಗಳಲ್ಲಿ ಉಚಿತವಾಗಿ ಸದ್ವಿಚಾರ, ಸುಲಭ ಚಿತ್ರ ರಚನೆ, ದೇಶಭಕ್ತಿ, ರಸ್ತೆ ಸುರಕ್ಷತೆ ಇತ್ಯಾದಿ ಬೋಧಿಸುತ್ತಿರುವ ಅಪರೂಪದ ಸಂದರ್ಶಕ ಶಿಕ್ಷಕ. ಭಾಷಾ ಬಾಂಧವ್ಯದ ಮೂಲಕ ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸಲು 30ಕ್ಕೂ ಹೆಚ್ಚು ಭಾರತೀಯ ಭಾಷೆಗಳಲ್ಲಿ ಭಾಷಾ ಬಾಂಧವ್ಯದ ಮೂಲಕ ವಿಶ್ವಶಾಂತಿ ರೂಪಿಸಲು 30ಕ್ಕೂ ಮಿಕ್ಕಿ ವಿದೇಶಿಯ ಭಾಷೆಗಳಲ್ಲಿ ಶಿಶುಪ್ರಾಸಗಳನ್ನು, ಅಭಿನಯ ಗೀತೆಗಳನ್ನು ಕಲಿಸಿಕೊಟ್ಟು ಮಕ್ಕಳಿಗೆ ರಂಜಿಸುತ್ತಿರುವ ಏಕೈಕ ವ್ಯಕ್ತಿ. ಲೇಖಕ, ಕವಿ, ಹಾಡುಗಾರ, ಶಿಕ್ಷಕ, ಸಾಹಿತಿ, ಚಿತ್ರಕಾರ, ಸಂಘಟಕ, ಪ್ರಕಾಶಕ, ಚಿಂತಕ, ಸಾಹಿತ್ಯ ಪ್ರಚಾರಕ, ಪ್ರಸಾರಕ, ಬಹುಭಾಷಾ ಜ್ಞಾನ, ಸಾಹಿತ್ಯ ಪರಿಚಾರಕ, ಹೀಗೆ ಬಹುಮುಖ ಪ್ರತಿಭೆ ಹೊಂದಿರುವ ನಾಡಿನ ಬಲು ಅಪರೂಪದ ಏಕೈಕ ವ್ಯಕ್ತಿ. ಕೊಂಕಣಿ ಮಾತೃಭಾಷಾ ಪ್ರೇಮ ಉಳಿಸಿಕೊಂಡು ತುಳು, ಸಂಸ್ಕೃತ, kannada ಸಾಹಿತ್ಯ ಪರಿಚಾರಿಕೆಯಲ್ಲಿ ತೊಡಗಿಸಿಕೊಂಡಿರುವ ನಾಡಿನ ಏಕೈಕ ವ್ಯಕ್ತಿ.
लाल टमाटर खाऊंगा, मोटा ताजा बनूंगा, स्कूल फिर जाऊंगा.
ಇನ್ನು ಮುಂದೆ ನಮ್ಮ ನೆಚ್ಚಿನ ಉಲ್ಲಾಸಣ್ಣನ ಸಹಯೋಗದೊಂದಿಗೆ CherriLearn YouTube channel ಪ್ರಸ್ತುತಪಡಿಸುವ ಚಿಣ್ಣರ ಲೋಕದ Ullasanna ಎಂಬ ಕಾರ್ಯಕ್ರಮದ ಮೂಲಕ ಹಲವಾರು ಮಕ್ಕಳ ಹಾಡುಗಳು ಮತ್ತು ಕಥೆಗಳನ್ನು ನೀವು ನೋಡಬಹುದು.